ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು ಯೂಟ್ಯೂಬ್ ಕಡೆಯಿಂದ ಹೊಸ ಹೊಸ ಒಂದಷ್ಟು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಅದರಲ್ಲೂ ನೀವು ಯೂಟ್ಯೂಬಲ್ಲಿ ಇವಾಗ ದುಡ್ಡನ್ನು ಮಾಡೋರಿಗೆ ಇನ್ನೂ ನೀವು ಜಾಸ್ತಿ ದುಡ್ಡನ್ನು ಮಾಡ್ಬೋದು. ಅಂದರೆ ನಿಮ್ಮ ಒಂದು ದುಡ್ಡೇನು ಬರ್ತಾ ಇದೆ ಅದನ್ನು ನೀವು ಡಬಲ್ ಮಾಡ್ಕೋಬೋದು. 100 ರೂಪಾಯಿ ಬರೋ ಜಾಗದಲ್ಲಿ 200 ರೂಪಾಯಿ ಮಾಡ್ಕೋಬೋದು. ಆ ಥರ ಒಂದು ಯೂಟ್ಯೂಬ್ ಮಾನಿಟೈಸೇಷನ್ ಅಪ್ಡೇಟು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಈ ಮೆಂಬರ್ಶಿಪ್ಪು ಇದ್ರ ಮೇಲೂ ಕೂಡ ಒಂದಷ್ಟು ಅಪ್ಡೇಟ್ಸ್ಗಳು, ತುಂಬ ಅಪ್ಡೇಟ್ಸ್ಗಳು ಬಂದಿದೆ. ನಾನು ನಿಮ್ಗೆ ಹೇಳ್ತೀನಿ ಒಂದೊಂದಾಗಿ ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ. ಅದೇನು ಅಪ್ಡೇಟ್ಸ್ಗಳು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನನ್ನ ವೀಡಿಯೋಸ್ಗಳ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಓಕೆ, ಸೊ ಆ ಥರ ಮಾಡಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿದಿನ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ಯೂಟ್ಯೂಬಲ್ಲಿ ಬಂದಿರುವಂಥ ಅಪ್ಡೇಟ್ಸ್ಗಳನ್ನ ನಾನೆಲ್ಲ ನೋಟ್ ಮಾಡಿದ್ದೀನಿ. ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತೀನಿ ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ. ಸೊ ನೀವು ನೋಡ್ತಾ ಹೋಗಿ. ಸೊ ಮೊದಲನೇದಾಗಿ ಒಂದು ಸೆಕೆಂಡು. ಓಕೆ, ಸೊ ಇವಾಗ ನೋಡಿ, ಫಸ್ಟ್ ಅಪ್ಡೇಟ್ ಏನು ಬಂದಿದೆ ಅಂತಂದರೆ ಜಿವೆಲ್ಸ್ ಅಂತ ಅಂದ್ಬಿಟ್ಟು. ಸೊ ಇದು ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ, ಇದು ಲಾಂಚ್ ಮಾಡ್ತಾರೆ. ಓಕೆ, ಸೊ ಇದನ್ನು ಇನ್ನೇನು ಕಪಲ್ ಆಫ್ ವೀಕ್ಸಲ್ಲಿ ಇದು US ಅಲ್ಲಿ ಲಾಂಚ್ ಆಗ್ತಾ ಇದೆ. ಅರ್ಥ ಆಯ್ತಾ? ಸೊ ಇದು ಆದಷ್ಟು ಬೇಗ ಇಂಡಿಯಾಗೂ ಕೂಡ ಬರುತ್ತೆ. ಇದರಿಂದ ಏನು ಉಪಯೋಗ ಅಂತ ನಾನು ನಿಮಗೆ ಫಸ್ಟ್ ಹೇಳ್ಬಿಡ್ತೀನಿ ನೋಡಿ. ನೋಡಿ, ಇದು ಒಂಥರ ಗಿಫ್ಟ್ ಥರ. ಈಗ ನೀವು ಇನ್ಸ್ಟಾಗ್ರಾಮು ಇದರಲ್ಲೆಲ್ಲ ನೀವು ನೋಡಿರ್ತೀರ, ಗಿಫ್ಟ್ ಸೆಂಡ್ ಮಾಡೋದು ಈ ಥರ ಎಲ್ಲ ಅಲ್ವಾ? ಸೊ ಅದೇ ಥರ ಯೂಟ್ಯೂಬಲ್ಲಿ ಈಗ ಈ ಜಿವೆಲ್ಸ್ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಬರ್ತಾ ಇದೆ. ಈಗ ನಿಮ್ಮ ವೀಡಿಯೋಸ್ಗಳು ಲೈವ್ ಸ್ಟ್ರೀಮ್ನ ಮಾಡ್ತಾ ಇರ್ತೀರ ನೀವು ಅಂದ್ಕೊಳ್ಳಿ, ನೀವು ಯೂಟ್ಯೂಬರ್ಸ್ಗಳು ಲೈವ್ ಸ್ಟ್ರೀಮ್ನ ಮಾಡಬೇಕಾದ್ರೆ ಈ ಜಿವೆಲ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಆಯಿತಾ? ಒಂದು ಬಂಡಲ್ ಇರುತ್ತೆ, ಒಂದು ಬಂಡಲ್ ಇಷ್ಟು ರೂಪಾಯಿ ಅಂತ ಇರುತ್ತೆ. ಅಷ್ಟು ರೂಪಾಯಿ ಕೊಟ್ಬಿಟ್ಟು ನೀವು ತಗೊಬಿಟ್ರೆ ಆ ಬಂಡಲ್ ನಿಮಗೆ ಸಿಕ್ಬಿಡುತ್ತೆ. ಅದರಲ್ಲಿ ಒಂದು ಆರ್ಟ್ ಸಿಂಬಲ್ ಆಗ್ಬೋದು, ಹಿಂಗೆ ಲೈಕ್ ಸಿಂಬಲ್ ಆಗ್ಬೋದು, ಈ ಥರ ಏನೋ ಒಂದು ಡಿಫ್ರೆಂಟ್ ಆದಂಥ ಒಂದಷ್ಟು ಸ್ಟಿಕ್ಕರ್ಸ್ಗಳು, ನಿಮಗೆ ತುಂಬ ಇಷ್ಟ ಆಗುವಂಥ ಸ್ಟಿಕ್ಕರ್ಸ್ಗಳು ಒಂದು ಬಂಡಲಲ್ಲಿ ಇಷ್ಟು ರೂಪಾಯಿ ಅಂತ ಇರುತ್ತೆ. ಅದನ್ನು ನೀವು ಪರ್ಚೇಸ್ ಮಾಡ್ಕೊಳ್ತೀರಾ. ಅದನ್ನು ನೀವು ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ಸ್ಗಳು, ಕ್ರಿಯೇಟರ್ಸ್ಗಳು ಲೈವಿಗೆ ಬಂದಾಗ ನೀವು ಅದನ್ನು ಸೆಂಡ್ ಮಾಡ್ಬೋದು. ಅರ್ಥ ಆಯ್ತಾ? ಸೊ ಈ ಸೆಂಡ್ ಮಾಡೋದ್ರಿಂದ ನಿಮ್ಮ ಒಂದು ಆ ಒಂದು ಯೂಟ್ಯೂಬರ್ ಎಷ್ಟು ಇಷ್ಟ ಅನ್ನೋದನ್ನು ನೀವು ಅದರಿಂದ ನೀವು ತೋರಿಸ್ಬೋದು. ಆಯಿತಾ? ಸೊ ಅವ್ರು ನೀವು ಒಂದಷ್ಟು ಲವ್ನ ನೀವು ಅದರಲ್ಲಿ ತೋರಿಸ್ಬೋದು. ಇದರಿಂದ ಆ ಯೂಟ್ಯೂಬರ್ಸ್ಗಳಿಗೆ ಏನು ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಇದನ್ನು ನಾವು ಯಾರು ಸೆಂಡ್ ಮಾಡ್ತಾರೆ, ಈಗ ನನ್ನ ಸಬ್ಸ್ಕ್ರೈಬರ್ಸ್ ಈಗ ಅದನ್ನು ಪರ್ಚೇಸ್ ಮಾಡಿ ನನಗೆ ಸೆಂಡ್ ಮಾಡಿದ್ರೆ ಅದನ್ನು ಒಂದು ರೂಬಿ ಅಂತ ನಾವು ಕನ್ಸಿಡರ್ ಮಾಡ್ತಾರೆ ಯೂಟ್ಯೂಬ್ ಅವರು. ಆಯಿತಾ? ಒಂದು ರೂಬಿ ನನಗೆ ರಿಸೀವ್ ಆಗುತ್ತೆ, ಅದನ್ನು ನಾವು 1 ಸೆಂಟ್ ಅಂತ ನಾವು ತಗೊಳ್ತೀವಿ. ಅರ್ಥ ಆಯ್ತಾ? ಯೂಟ್ಯೂಬರ್ 1 ಸೆಂಟ್ ಅಂತ ಅದನ್ನು ಕನ್ಸಿಡರ್ ಮಾಡ್ತಾರೆ. ಈಗ ನೀವು ನನಗೆ ಒಂದೇನೋ ಒಂದು ಜಿವೆಲ್ಸ್ನ ನೀವು ನನಗೆ ಕಳಿಸ್ತು ಅಂತಂದರೆ ಅದನ್ನು 1 ಸೆಂಟ್ ಅಂತ ಸೊ ಅದನ್ನು ಕನ್ಸಿಡರ್ ಮಾಡ್ತಾರೆ. ಇದೇ ಥರ ನನಗೆ 100 ರೂಬೀಸ್ಗಳು ನನಗೆ ಬಂತು ಅಂತಂದರೆ 100 ರೂಬೀಸ್ is equal to $1 amount ಬರುತ್ತೆ ನಮಗೆ. ಅರ್ಥ ಆಯ್ತಾ? ಸೊ ಟೋಟಲಿ ಒಂದು 100 ರೂಬೀಸ್ಗಳು ನನಗೆ ಸೆಂಡ್ ಆಯಿತು ಅಂತಂದರೆ, ಸೆಂಡ್ ಮಾಡಿದ್ರೆ ಸೊ ಅವಾಗ ನಮಗೆ $1 ಬರುತ್ತೆ. ಈ ಥರ ಇವಾಗ ನೀವು ಯೂಟ್ಯೂಬಲ್ಲಿ ಈ ಒಂದು ಜಿವೆಲ್ಸ್ ಅನ್ನುವಂಥ ಒಂದು ಆಪ್ಷನಿಂದನೂ ಕೂಡ ನೀವು ಅರ್ನ ಮಾಡ್ಬೋದು. ಅರ್ಥ ಆಯ್ತಾ? ಸೊ ಇದೊಂದು ಬೆಸ್ಟ್ ಫೀಚರು ಯೂಟ್ಯೂಬ್ ಲೈವನ್ನ ಮಾಡೋರಿಗೆ. ಈಗ ಲೈವ್ ಮಾಡ್ತಾ ಇರ್ತೀರಾ, ಇದರಲ್ಲಿ ಲೈವಲ್ಲಿ ಮಾತ್ರ ಇದನ್ನು ಕನ್ಸಿಡರ್ ಮಾಡ್ತಾರೆ. ಅಂದರೆ ಲೈವಲ್ಲಿ ಮಾತ್ರ ನೀವು ಜಿವೆಲ್ಸ್ನ ನೀವು ಕಳಿಸೋದಕ್ಕೆ ಸಾಧ್ಯ. ಸೊ ಇನ್ನೇನು ಸದ್ಯದಲ್ಲೇ ಇದನ್ನು ಬೇರೆದಕ್ಕೂ ಕೂಡ ಆ್ಯಡ್ ಮಾಡ್ತಾರೆ. ಲೈಕ್ ಇವಾಗ ವೀಡಿಯೋಗಾಗ್ಬೋದು, ನೀವು ಶಾರ್ಟ್ಸ್ ಎಲ್ಲ ಮಾಡಿರ್ತೀರಲ್ಲ, ಅದಕ್ಕೂ ಕೂಡ ಮಾಡ್ಬೋದು. ಸದ್ಯಕ್ಕೆ ಅಲ್ಲೇನೂ ಕೂಡ ಹೇಳಿಲ್ಲ. ಕೇವಲ ಇದು ಲೈವ್, ಯೂಟ್ಯೂಬ್ ಲೈವ್ ಯಾರು ಮಾಡ್ತಾರೆ ಅವ್ರಿಗೆ ಮಾತ್ರ ಇದು ಸಿಗುತ್ತೆ. ಅಂದರೆ ಯೂಟ್ಯೂಬ್ ಲೈವಲ್ಲಿ ಮಾತ್ರ ನೀವು ಇದನ್ನು ಸೆಂಡ್ ಮಾಡೋಕ್ಕೆ ಸಾಧ್ಯ. ಇದನ್ನು ಕಪಲ್ ಆಫ್ ವೀಕ್ಸಲ್ಲಿ US ಅಲ್ಲಿ ಇದನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಇದು ನಿಮಗೆ ಸಿಗುತ್ತೆ, ಆಯಿತಾ? ಸೊ ಇಂಡಿಯಾದಲ್ಲಿ ಯಾವಾಗ ಬರುತ್ತೆ ನೋಡಬೇಕು. ಇದು ಫಸ್ಟ್ ಅಪ್ಡೇಟು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥದ್ದು. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಸೆಕೆಂಡ್ ಅಪ್ಡೇಟ್ ಬಂದು ಮೆಂಬರ್ ಟ್ಯಾಬ್ ರೀಡಿಸೈನ್ ಮಾಡ್ತಾ ಇದ್ದಾರೆ. ಅಂದರೆ ಮೆಂಬರ್ ಟ್ಯಾಬ್ ಅಂತಂದರೆ ಈಗ ನನ್ನ ಒಂದು ಚಾನಲ್ಗೆ ತುಂಬ ಜನ ಮೆಂಬರ್ಶಿಪ್ನ ತಗೊಂಡಿದ್ದಾರೆ. ಸೊ ನನ್ನ ಚಾನಲ್ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ ಮೆಂಬರ್ಶಿಪ್ ತಗೊಂಡಿದ್ದಾರೆ. ಮೆಂಬರ್ಶಿಪ್ ಇದ್ದಾರೆ ಅಂತಂದರೆ ಅವ್ರಿಗೊಂದಷ್ಟು ಬೆನಿಫಿಟ್ಸ್ಗಳಿರುತ್ತೆ. ಲೈಕ್ ಇವಾಗ ಅವರು ಕಮೆಂಟ್ ಮಾಡಿದ್ರೆ ಹೈಲೈಟ್ ಆಗುತ್ತೆ. ಕೆಲವು ನನ್ನದು ಒಂದು ಫೋಟೋಸ್ಗಳು, ಸ್ಟಿಕ್ಕರ್ಸ್ ಎಲ್ಲ ಅವ್ರಿಗೆ ಸಿಗುತ್ತೆ. ಅವರು ಆ ಸ್ಟಿಕ್ಕರ್ಸ್ಗಳನ್ನ ಯೂಸ್ ಮಾಡ್ಕೊಂಡು ನಂಗೆ ಕಮೆಂಟ್ ಮಾಡ್ಬೋದು. ಜೊತೆಗೆ ಸಬ್ಸ್ಕ್ರೈಬರ್ಸಿಗೆ ಬರೋಕ್ಕಿಂತ ಮುಂಚೆ ವೀಡಿಯೋ ಅವ್ರು ನೋಡ್ತಾರೆ, ಅಂದರೆ ಅವರು ಪಬ್ಲಿಷ್ ಆಗುತ್ತೆ, ಅದಾದಮೇಲೆ ಸಬ್ಸ್ಕ್ರೈಬರ್ಸ್ ಬರುತ್ತೆ. ಇದರೆಲ್ಲ ಒಂದಷ್ಟು ಬೆನಿಫಿಟ್ಸ್ಗಳು ನಾವು ಮೆಂಬರ್ಶಿಪ್ಗೆ ಕೊಡ್ಬೋದು. ಈಗ ಆ ಮೆಂಬರ್ಶಿಪ್ ಟ್ಯಾಬು, ನನ್ನ ಚಾನಲ್ ಮೆಂಬರ್ಶಿಪ್ ಟ್ಯಾಬನ್ನು ನೀವು ಓಪನ್ ಮಾಡಿದ್ರೆ ಅಲ್ಲಿ ಏನು ಆಪ್ಷನ್ಸ್ಗಳು ಬರುತ್ತೋ ಆ ಒಂದು ಟ್ಯಾಬನ್ನು ರೀಡಿಸೈನ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಸ್ವಲ್ಪ ಗ್ಲ್ಯಾಮರಾಗಿ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಗೆ ಇನ್ನೂ ಇಷ್ಟ ಆಗೋ ಥರ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ಅದನ್ನು ಯಾವ ಥರ ಮಾಡ್ತಾ ಇದ್ದಾರೆ ಅಂತ ಸ್ಕ್ರೀನ್ಶಾಟ್ ಇಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು ಸ್ಕ್ರೀನಲ್ಲಿ. ಸೊ ಇದನ್ನು ರೀಡಿಸೈನ್ ಮಾಡ್ತಾ ಇದ್ದಾರೆ. ಇದು ಸೆಕೆಂಡ್ ಅಪ್ಡೇಟ್ ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥದ್ದು. ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದು ಆಲ್ಮೋಸ್ಟ್ ಅಲ್ಲಿ ಇನ್ನೇನು ಸದ್ಯದಲ್ಲಿ ಎಲ್ಲರೂ ಚಾನಲ್ಲು ಕೂಡ ಅಪ್ಡೇಟ್ ಆಗುತ್ತೆ. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ text formatting placement in studio description ಅಂತ ಅಂದ್ಬಿಟ್ಟು. ಈಗ ನೀವು ಯೂಟ್ಯೂಬ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಲ್ಲ, ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡೋದು ಗೊತ್ತಿಲ್ಲ ಅಂತಂದರೆ ಆ ವೀಡಿಯೋನ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡೋದು ಹೇಗೆ ಅಂತ ನೀವು ನೋಡ್ಕೋಬೋದು, ಆಯಿತಾ? ನಾನು ನಿಮಗೆ ಕರೆಕ್ಟ್ ವೇಯಲ್ಲಿ ತೋರಿಸಿದ್ದೀನಿ. ಈ ಯೂಟ್ಯೂಬ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದಾಗ ನೀವು ಅಲ್ಲಿ ಟೈಟಲು ಡಿಸ್ಕ್ರಿಪ್ಷನ್ ಹಾಕಬೇಕು. ಡಿಸ್ಕ್ರಿಪ್ಷನಲ್ಲಿ ಈಗ ಒಂದು ಹೊಸ ಒಂದು ಆಪ್ಷನ್ ಬರುತ್ತೆ. ಏನು ಅಂತಂದರೆ ನೀವು ಇವಾಗ ಬೋಲ್ಡು ಮತ್ತು ಇಟಾಲಿಕ್ಕು ಇದನ್ನು ನೀವು ಆ್ಯಡ್ ಮಾಡ್ಬೋದು, ಅರ್ಥ ಆಯ್ತಾ? ಸೊ ಇವಾಗ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಬೋಲ್ಡ್ ಒಂದು ಡಿಸ್ಕ್ರಿಪ್ಷನ್ನ ನೀವು ಇವಾಗ ಹಾಕ್ಬೋದು. ಮುಂಚೆ ಅದೆಲ್ಲ ಮಾಡೋಕ್ಕಾಗ್ತಿರಲಿಲ್ಲ. ಇಟಾಲಿಕ್ ಸ್ಟೈಲಲ್ಲೂ ಕೂಡ ನೀವು ಇವಾಗ ಡಿಸ್ಕ್ರಿಪ್ಷನ್ ಹಾಕ್ಬೋದು. ಸೊ ಈ ಥರ ಒಂದು ಬೆನಿಫಿಟ್ ನಿಮಗೆ ಸಿಗುತ್ತೆ. ಅದರ ಸ್ಕ್ರೀನ್ಶಾಟ್ನ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ ಯಾವ ಥರ ಅಂತ ಅಂದ್ಬಿಟ್ಟು. ಸೊ ನೀವು ನೋಡ್ಬೋದು, ಅರ್ಥ ಆಯ್ತಾ? ಸೊ ಈ ಒಂದು ಫೀಚರ್ ಸದ್ಯದಲ್ಲೇ ನಿಮಗೆ ಸಿಗುತ್ತೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ. ಸದ್ಯದಲ್ಲೇ ಇದನ್ನು ನೀವು ನೋಡ್ತೀರಾ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಅಪ್ಡೇಟು. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಕ್ರೇಜಿ ಅಪ್ಡೇಟು ನಾಲ್ಕನೇ ಅಪ್ಡೇಟು ಹೈಪ್ ಅಂತ. ಸೊ ಈ ಒಂದು ಹೈಪ್ ಬಟನಿಂದ ನಿಮ್ಮ ಒಂದು ವೀಡಿಯೋಸ್ಗಳಿಗೆ ತುಂಬ ಒಳ್ಳೆ ರೀಚ್ ಸಿಗುತ್ತೆ. So first of all hype ಅಂತಂದರೆ ಏನು ಅದನ್ನು ಫಸ್ಟ್ ಅರ್ಥ ಮಾಡ್ಕೊಬಿಡಿ. ನೋಡಿ, ಇವಾಗ ನಾನು ವೀಡಿಯೋ ಮಾಡಿದ್ದೀನಲ್ವ, ಈ ಒಂದು ವೀಡಿಯೋಗೆ ನೀವು ಏನು ಮಾಡ್ಬೋದು, ಲೈಕ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ಡಿಸ್ಲೈಕ್ ಮಾಡ್ಬೋದು, ಮತ್ತು ಶೇರ್ ಮಾಡ್ಬೋದು, ವೀಡಿಯೋನ ಸೇವ್ ಮಾಡ್ಕೋಬೋದು, ಅದು ಇದು ಮಾಡ್ಬೋದು. ಈಗ ನಿಮಗೆ ನನ್ನ ವೀಡಿಯೋಗೆ ಒಂದು ಐಪ್ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ. ಕೇವಲ ನನ್ನ ವೀಡಿಯೋ ಅಂತಂದರೆ ನಾನು ಒಬ್ಬನಿಗಲ್ಲ, ಬೇರೆ ಯೂಟ್ಯೂಬರ್ಸ್ಗಳಿಗೂ ಕೂಡ ಬರುತ್ತೆ. ಬೇರೆ ಯೂಟ್ಯೂಬರ್ಸ್ ವೀಡಿಯೋಸ್ಗಳು ನೋಡಬೇಕಾದ್ರೆ ಆ ಒಂದು ವೀಡಿಯೋ ಕೆಳಗಡೆ ಒಂದು ಐಪ್ ಬಟನ್ ಬರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಅವ್ರಿಗೆ ಐಪ್ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ.
ಓಕೆ, ಒಂದು ವಾರದಲ್ಲಿ 3 ಸಲ ಮಾತ್ರ ನೀವು ಐಪನ್ನ ನೀವು ಮಾಡ್ಬೋದು ಒಂದು ಯೂಟ್ಯೂಬರ್ಗೆ, ಅರ್ಥ ಆಯ್ತಾ, ವೀಡಿಯೋಗಳಿಗೆ. ಸೊ ನೆಕ್ಸ್ಟು ನೀವು ಆ ಒಂದು ಐಪನ್ನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಜಾಸ್ತಿ ಜನ ಐಪ್ ಮಾಡಿದ್ದಾರೆ ಅಂತಂದರೆ ಪಾಯಿಂಟ್ಸು ಜಾಸ್ತಿ ಆಗುತ್ತೆ, ಐಪು ಜಾಸ್ತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಆ ಒಂದು ವೀಡಿಯೋಗೆ. ಅದನ್ನು ಟ್ರೆಂಡಿಂಗಲ್ಲಿ ಒಂದು ಆಪ್ಷನ್ ಬರುತ್ತೆ, ಆಯಿತಾ. ಈಗ ಟ್ರೆಂಡಿಂಗ್ ಅಂತ ಒಂದು ಆಪ್ಷನ್ ಇದೆ ಅಲ್ವಾ, ಸೊ ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ಯಾವ ವೀಡಿಯೋಸು ಯೂಟ್ಯೂಬಲ್ಲಿ ಟ್ರೆಂಡ್ ಆಗ್ತದೆ 1 2 3 ಅಂತ ತೋರಿಸ್ತಾ ಇರುತ್ತೆ. ಅದೇ ಥರ ಐಪಲ್ಲೂ ಕೂಡ ನಿಮಗೆ ಐಪ್ದೇ ಒಂದು ಬ್ಯಾಡ್ಜ್ ಬರುತ್ತೆ, ಐಪ್ದೇ ಒಂದು ಟ್ರೆಂಡಿಂಗ್ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಯಾರ ವೀಡಿಯೋಸ್ಗಳಿಗೆ ಜಾಸ್ತಿ ಐಪ್ ಬಂದಿದೆಯೋ ಆ ವೀಡಿಯೋಸ್ಗಳನ್ನ 1 2 3 ಅಂತ ಲೀಸ್ಟ್ ಮಾಡಿ ತೋರಿಸ್ತಾರೆ. ಓಕೆ, ಇಲ್ಲಿ ಈಗ ನನ್ನ ಚಾನಲ್ ಬಂದಿದೆ ಅಂತಂದರೆ Lucky Likesh Yash ಅಂತ ಅಂದ್ಬಿಟ್ಟು ಫಸ್ಟ್ ವೀಡಿಯೋ ನಾನು ತೋರಿಸ್ತಾ ಇರುತ್ತೆ. ಯಾವುದೋ ಬೇರೆ ಚಾನಲ್ ಬಂತು ಅಂತಂದರೆ ಬೇರೆಯವ್ರ ಚಾನಲ್ ಹೆಸರು ಫಸ್ಟದಲ್ಲಿ ತೋರಿಸ್ತಾ ಇರುತ್ತೆ. ಈ ಥರ ಐಪನ್ನ ನೀವು ಮಾಡ್ಬೋದು. ಇವಾಗ ಒಂದು ಇದರಲ್ಲಿ ಏನು ಬೆನಿಫಿಟ್ ಆ್ಯಡ್ ಮಾಡ್ತಾ ಇದ್ದಾರೆ ಅಂತಂದರೆ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಆಯಿತಾ. ಸೊ ಈಗ ನೀವು ಐಪನ್ನ ನೀವು ವೀಕ್ಲಿ 3 ಟೈಮ್ ಮಾತ್ರ ಮಾಡ್ಬೋದು. ನೀವು ಜಾಸ್ತಿ ಸಲ ಮಾಡಬೇಕು ಅಂತಂದರೆ ಪೇ ಮಾಡಿ ನೀವು ಐಪ್ ಮಾಡಬೇಕಾಗುತ್ತೆ. ಓಕೆ, ಈ ಪೇ ಮಾಡಿ ಐಪ್ ಮಾಡೋ ಆಪ್ಷನ್ನು ಕೂಡ ತರ್ತಾ ಇದ್ದಾರೆ. ಅಂದರೆ ಸೊ ಮುಂಚೆ ಇದಿರಲಿಲ್ಲ, ಇದನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇನ್ನೂ ಐಪ್ ಬಟನ್ನೇ ಯಾರಿಗೂ ಇನ್ನೂ ಸಿಕ್ಕಿಲ್ಲ, ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಇದೇನು ಸದ್ಯದಲ್ಲೇ ನಿಮಗೆ ಸಿಗುತ್ತೆ ಐಪ್ ಬಟನು. ಬಂದ ತಕ್ಷಣ ಇದನ್ನು ಹೆಂಗೆ ಯೂಸ್ ಮಾಡೋದು ಎಲ್ಲನೂ ಕೂಡ ನಾನು ವೀಡಿಯೋ ಮಾಡ್ತೀನಿ. ಓಕೆ, ಸೊ ಇದರಲ್ಲಿ ಏನು ಆ್ಯಡಪ್ ಮಾಡ್ಕೋತಾ ಇದ್ದಾರೆ ಅಂತಂದರೆ ಪೇ ಮಾಡಿ ಐಪ್ ಮಾಡೋದನ್ನು ಆ್ಯಡಪ್ ಮಾಡ್ಕೋತಾ ಇದ್ದಾರೆ. ಇದರಿಂದ ಯೂಟ್ಯೂಬರ್ಸ್ಗಳಿಗೆ ಬೆನಿಫಿಟ್ ಆಗುತ್ತೆ. ಓಕೆ, ಸೊ ನಿಮ್ಮ ಒಂದು ಫೇವ್ರೇಟ್ ಯೂಟ್ಯೂಬರ್ಸ್ಗಳ ವೀಡಿಯೋಸ್ ನೋಡೋರ್ಗಂತೂ ಸೊ ನೀವು ಅವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡಬೇಕು ಅಂತಂದರೆ ಈ ಥರ ನೀವು ಮಾಡ್ಬೋದು. ಇದಿಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ 4 ಅಪ್ಡೇಟ್ಸ್ಗಳು ಯೂಟ್ಯೂಬ್ ಕಡೆಯಿಂದ ಇವತ್ತು ಬಂದಿದೆ. ಸೊ ಯಾವ ಅಪ್ಡೇಟ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಒಂದು video guys. I think video ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all. Subscribe ಮಾಡ್ಕೊಂಡು ನೋಟಿಫಿಕೇಷನ್ ಬೆಲ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿರಿ. Love you all.